ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyshree chanabasavanna, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಡ್ರೈ ಫ್ರೂಟ್ಸ್ಗಳನ್ನು ಹೇಗೆ ಸೇವನೆ ಮಾಡಬೇಕು ಈ ಕುರಿತಾಗಿರ್ತಕ್ಕಂಥ ಮಾಹಿತಿಗಳನ್ನು ನೋಡೋಣ. ಡ್ರೈ ಫ್ರೂಟ್ಸ್ಗಳನ್ನು ನೆನೆಸಿ ಸೇವನೆ ಮಾಡಬೇಕು ಅಂತಕ್ಕಂಥದ್ದು ನೇರವಾಗಿರ್ತಕ್ಕಂಥ ಉತ್ತರ. ಯಾಕೆ ಅಂತ ಹೇಳಿದ್ರೆ, ಡ್ರೈ ಫ್ರೂಟ್ಸ್ನಲ್ಲಿ ಹಲವಾರು ಪಿತ್ತವನ್ನು ಹೆಚ್ಚಿಸ್ತಕ್ಕಂಥ ಉಷ್ಣ ಅಂಶಗಳ ಒಂದು ವ್ಯವಸ್ಥೆ ಇರ್ತದೆ. ಹಾಗೆ ಡ್ರೈ ಫ್ರೂಟ್ಸ್ಗಳಲ್ಲಿ ವೃಕ್ಷತೆ, ಹಲವಾರು ಡ್ರೈ ಫ್ರೂಟ್ಸ್ಗಳೆಲ್ಲ ಗೋಡಂಬಿ ಆಗಿರ್ಬೋದು, ಬಾದಾಮಿ ಆಗಿರ್ಬೋದು, ನಾವು ವಾಲ್ನಟ್ ಸೇವನೆ ಮಾಡೋದಾಗಿರ್ಬೋದು, ಎಲ್ಲವೂ ಕೂಡ ಆಲ್ಮೋಸ್ಟ್ ಆಲ್ ಉಷ್ಣವೀರ್ಯ ದ್ರವ್ಯ ಗುಣಗಳನ್ನು ಹಾಗೂ ವೃಕ್ಷ ಗುಣಧರ್ಮವನ್ನು ಹೊಂದಿರತಕ್ಕಂಥದ್ದು. ಸ್ನಿಗ್ಧತೆಯೂ ಇರ್ತದೆ, ಆದರೆ ಕಮ್ಮಿ ಇರ್ತದೆ. ಹೀಗಾಗಿ ಈ ಡ್ರೈ ಫ್ರೂಟ್ಸ್ಗಳನ್ನ ನೆನೆಸಿ ಸೇವನೆ ಮಾಡೋದ್ರಿಂದ ಅದರಲ್ಲಿ ಪ್ರಾಣಶಕ್ತಿ ವಿಕಾಸ ಆಗ್ತದೆ. ಒಂದು ಸಣ್ಣ ಆಲದ ಮರದ ಬೀಜದಲ್ಲಿ ಏನಿರ್ತದೆ, ದೊಡ್ಡ ಆಲದ ಮರ ಅಡಗಿರ್ತದೆ. ಅದನ್ನು ಭೂಮಿಗೆ ಹಾಕಿದಾಗ ಭೂಮಿಯಲ್ಲಿರ್ತಕ್ಕಂಥ ಪಂಚಭೌತಿಕ ಶಕ್ತಿನ ಹೀರಿಕೊಂಡು ದೊಡ್ಡ ಮರ ಆಗ್ತದೆ. ಹಾಗೆ ನೀರಿನಲ್ಲೂ ಕೂಡ ನಾಲ್ಕು ಮಹಾಭೂತಗಳನ್ನು ನಾವು ಕಾಣಬಹುದು. ಆಕಾಶ ತತ್ವ ಇರ್ತದಲ್ಲಿ, ವಾಯು ತತ್ವ ಇರ್ತದೆ, ಅಗ್ನಿ ತತ್ವ ಮತ್ತು ಜಲತತ್ವ. ನಾಲ್ಕು ಮಹಾಭೂತಗಳ ಸಂಗಮ ನೀರು. ಈ ನೀರಿನಲ್ಲಿ ನಾವು ನೆನೆಸಿದಾಗ ನಾಲ್ಕು ಮಹಾಭೂತಗಳ ಶಕ್ತಿ ಅದಕ್ಕೆ ಬರ್ತದೆ. ಆ ನಾಲ್ಕು ಮಹಾಭೂತಗಳ ಶಕ್ತಿ ನಮ್ಮ ಶರೀರದಲ್ಲಿ ವಿಶೇಷವಾಗಿರ್ತಕ್ಕಂಥ ಪ್ರಾಣಶಕ್ತಿ ಕ್ರಿಯಾಶೀಲ ಆಗ್ತದೆ. ಅದಕ್ಕೆ ನೆನೆಸಿ ತಿನ್ನೋದ್ರಿಂದ ವಿಕಾಸ ಆಗ್ತದೆ, ಜೀವಕೋಶಗಳ ಶಕ್ತಿಯಲ್ಲಿ ವಿಕಾಸ ಆಗ್ತದೆ. ಹಾಗೆಯೇ ಅದರ ಸಂಪೂರ್ಣವಾಗಿರ್ತಕ್ಕಂಥ ಲಾಭಗಳು ನಮಗೆ ಸಿಗ್ತವೆ. ಪಿತ್ತ ವಿಕಾರಗಳು ಸಂಭವಿಸೋದಿಲ್ಲ. ಡ್ರೈ ಫ್ರೂಟ್ಸನ್ನು ನೆನೆಸಿ ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ ಅಸಿಡಿಟಿ, ಮಲಬದ್ಧತೆ ಬರೋದಿಲ್ಲ. ಮತ್ತು ನೆನೆಸಿ ತಿಂದರೆ 100 ಪಟ್ಟು ಲಾಭ ಜಾಸ್ತಿ. ಒಂದು ಬಾದಾಮಿಯನ್ನು ನೀವು ನೆನೆಸಿ ತಿಂದರೆ 100 ಬಾದಾಮಿ ತಿಂದಷ್ಟು ಸಮ ನೋಡಿ, 100 ಪಟ್ಟು ಲಾಭ ಹೆಚ್ಚಿಗೆ. ಹಾಗೆ ನೀವು ನೆನೆಸಿದಾಗ ಅದರಲ್ಲಿ 100 ಪಟ್ಟು ಆ ಶಕ್ತಿ ಹೇಗೆ ಬರುತ್ತೆ ಅಂದರೆ, that is ಪಂಚಭೌತಿಕವಾಗಿರ್ತಕ್ಕಂಥ ಸೈನ್ಸ್. ನಮ್ಮ ಆಯುರ್ವೇದದಲ್ಲಿ ಎಲ್ಲ ಒಂದು ಪ್ರಪಂಚದ ಎಲ್ಲ ವಸ್ತುಗಳು ಪಂಚಭೂತಗಳಿಂದಲೇ ಸೃಷ್ಟಿಯಾಗಿದ್ದಾವೆ ಅಂತ ಹೇಳಲಾಗ್ತದೆ. ಅದಕ್ಕೆ ಪದಾರ್ಥ ವಿಜ್ಞಾನ ಅಂತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಅಧ್ಯಯನ ನಮ್ಮ ayurveda ಶಾಸ್ತ್ರದಲ್ಲಿದೆ. ಹೀಗೆ ನೀರಿನಲ್ಲಿ ನೆನೆಸಿದಾಗ ನಾಲ್ಕು ಭೂತಗಳ ಸಂಸ್ಕಾರ ಅದಕ್ಕೆ ಸಿಗ್ತದೆ. ವಾಯು ಮಹಾಭೂತ, ಆಕಾಶ ಮಹಾಭೂತ, ಅಗ್ನಿ ಮಹಾಭೂತ ಮತ್ತು ಜಲ ಮಹಾಭೂತದ ಸಂಸ್ಕಾರ ಅದಕ್ಕೆ ಸಿಗೋದ್ರಿಂದ ಅದರಲ್ಲಿ ಜೀವಶಕ್ತಿ ಏನಾಗ್ತದೆ ಅಂದರೆ ಸತ್ವಭರಿತವಾಗ್ತದೆ, ಆಕ್ಸಿಜನೇಟೆಡ್ ಆಗ್ತದೆ. ಆ ಆಹಾರ ಆಕ್ಸಿಜನೇಟೆಡ್ ಆಗ್ತದೆ. In the present of oxygen disease cannot exist, in the absence of oxygen fire cannot exist ಅಂತ ಹೇಳ್ತಾರೆ. ಹಾಗೆ ಯಾವಾಗ ಆಹಾರದಲ್ಲಿ ಆಕ್ಸಿಜನ್ನು ಕೂಡ ಸಿಗ್ತದೆ, ನಮ್ಮ ಜೀವಕೋಶಗಳು ಕ್ರಿಯಾಶೀಲವಾಗ್ತವೆ. ನಮ್ಮ ಜೀರ್ಣಾಂಗ ವ್ಯವಸ್ಥೆ 108 ಸ್ಟೆಪ್ನಲ್ಲಿ ನಡೀತಕ್ಕಂಥ 108 ಜೀವ ರಾಸಾಯನಿಕ ಸರಮಾಲೆ ಕ್ರಿಯಾಶೀಲವಾಗ್ತದೆ. ದೇಹಕ್ಕೆ ಯಾವ ಕೊರತೆನೂ ಬರೋದಿಲ್ಲ. ಕ್ಯಾಲ್ಸಿಯಮ್, ಐರನ್ನು, ಮ್ಯಾಗ್ನೀಷಿಯಮ್, ಜಿಂಕ್ ಇಂಥವೆಲ್ಲ ಕೊರತೆಗಳಿಗಾಗಿ ನಾವು ಡ್ರೈ ಫ್ರೂಟ್ಸ್ ತಿಂತಾ ಇರ್ತೇವೆ. ತಿನ್ನಂತ ಹೇಳ್ತಾರೆ. ನೆನೆಸಿ ತಿನ್ನೋದ್ರಿಂದ ಅದು ಬೇಗ ಸಿಗ್ತದೆ, ಬೇಗ ಅಬ್ಸಾರ್ಬ್ ಆಗ್ತದೆ. ಅದಕ್ಕೆ ಡ್ರೈ ಫ್ರೂಟ್ಸ್ಗಳನ್ನ ನೆನೆಸಿ ತಿನ್ನೋದು ಬಹಳ ಒಳ್ಳೆಯದು. ಒಂದೊಂದು ಡ್ರೈ ಫ್ರೂಟ್ಸ್ ಬಗ್ಗೆ ನಾವು ವಿಶೇಷ ವಿಡಿಯೋ ಮಾಡಿದ್ದೇವೆ. ಅದ್ರ ಬಗ್ಗೆ ನೀವು ನೋಡಬೇಕಂದ್ರೆ ಆ ಡ್ರೈ ಫ್ರೂಟ್ಸ್ನ ಹೆಸರು ಮತ್ತು ಮುಂದೆ vaidyshree chanabasavanna ಅಂತ ನೀವು ಸರ್ಚ್ ಮಾಡಿ. ಇಲ್ಲಾಂದರೆ ನಮ್ಮ ಈ vaidyshree chanabasavanna ಚಾನಲಲ್ಲಿ ಆ ಡ್ರೈ ಫ್ರೂಟ್ಸ್ಗಳ ಬಗ್ಗೆ ನಾವು ಹೇಳಿದ್ದೇವೆ, ಅದನ್ನು ನೀವು ವಿಡಿಯೋದಲ್ಲಿ ಸರ್ಚ್ ಮಾಡೋದ್ರಿಂದ ಸಿಗ್ತದೆ. ಹೀಗೆ ಒಂದೊಂದು ಡ್ರೈ ಫ್ರೂಟ್ಸ್ನಲ್ಲಿ ವಿಶೇಷ ಶಕ್ತಿ ಇದೆ. ನೀವು ಒಟ್ಟಿಗೆ ತಿನ್ನಬೇಕಂದ್ರೆ 2ರಿಂದ 3 ಡ್ರೈ ಫ್ರೂಟ್ಸನ್ನು ತಿನ್ನಬಹುದು. ಹೆಚ್ಚು ತಿನ್ನೋದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಅದೇನಾಗಬೇಕಂದ್ರೆ ಸಮಾನ ಮಾತ್ರೆಯಲ್ಲಿರಬೇಕು. ಖರ್ಜೂರ, ಬಾದಾಮಿ, ಗೋಡಂಬಿ ಸೇವನೆ ಮಾಡ್ತಿದ್ರೆ ಒಂದು ಖರ್ಜೂರ, 2 ಗೋಡಂಬಿ, ಒಂದು 4 ಬಾದಾಮಿ ಹೀಗೆ ಸೇವನೆ ಮಾಡ್ಬೋದು. ವಾಲ್ನಟ್ ಸೇವನೆ ಮಾಡ್ತಾರೆ, ವಾಲ್ನಟ್ 2, ಖರ್ಜೂರ 1, ಬಾದಾಮಿ 2, ಹೀಗೆ 2-3 ಅಷ್ಟೇ ಸೇವನೆ ಮಾಡೋದು. ಹೀಗೆ ಇದನ್ನು ಬೆಳಗ್ಗೆ ಸೇವನೆ ಮಾಡಬೇಕು, ನೆನೆಸಿ ಸೇವನೆ ಮಾಡಬೇಕು, ಅಗದು ಸೇವನೆ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದು ಆರೋಗ್ಯಕರವಾಗಿರ್ತಕ್ಕಂಥ ದಿವ್ಯ ಶಕ್ತಿಯನ್ನು ತುಂಬುತ್ತೆ. ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಮಗೆ ಈ ಮಾಹಿತಿಯಲ್ಲಿ ಏನಾದರೂ ಸಂದೇಹಗಳಿದ್ದರೆ ನಮ್ಮ ಆಶ್ರಮಕ್ಕೆ ನೇರ ಸಂಪರ್ಕ ಮಾಡ್ಬೋದು. ತಾವೇನಾದರೂ ಯೋಗ ಶಿಬಿರಕ್ಕೆ ಭಾಗವಹಿಸುವ ಆಸಕ್ತಿ ಇದ್ದರೆ ನಾವು ಪ್ರತಿ ತಿಂಗಳು 5 ದಿವಸ ಯೋಗ ಶಿಬಿರವನ್ನು ನಮ್ಮ ಆಶ್ರಮದಲ್ಲಿ ಮಾಡ್ತೇವೆ. ಅಲ್ಲಿ ಆಹಾರ ಪದ್ಧತಿ ಬಗ್ಗೆ, ಜೀವನ ಕ್ರಮದ ಬಗ್ಗೆ, ನೂರಾರು ವರ್ಷ ಆರೋಗ್ಯವಾಗಿ ಬದುಕುವ ಕಲೆಯ ಬಗ್ಗೆ, ಆರೋಗ್ಯದ ಸೂತ್ರಗಳ ಬಗ್ಗೆ ಮಾಹಿತಿ ಕೊಡಲಾಗ್ತದೆ. ನಾವೇ ಸಮಕ್ಷಮ ಆ ಒಂದು ಶಿಬಿರವನ್ನು ಅಟೆಂಡ್ ಮಾಡ್ತೇವೆ. ನಮ್ಮ ಜೊತೆಗೆ ನೀವು 5 ದಿವಸ ಈ ಆರೋಗ್ಯದ ವಿಚಾರ ಧಾರೆಗಳನ್ನು ತಿಳ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಆಸಕ್ತರು ಆ ಶಿಬಿರಕ್ಕೆ ಪಾಲ್ಗೊಳ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.